ಜೈ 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 ಭೀಮ್.
ಮೇಲ್ಜಾತಿ ಹೆಣ್ಮಕ್ಳಾದ್ರೆ ಮಾತ್ರ ನಮ್ಮಲ್ಲಿ ಸುದ್ದಿ ಆಗ್ತದೆ. ಇದು ಅಲೆಮಾರಿ ಮ ಜನಾಂಗದ ಮಕ್ಕಳು ಅದು ಅದು ಜೀವವೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ.
ದೇಶ ಪವಿತ್ರ ಆಗೋದು ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಬರೋದ್ರಿಂದ ಅಲ್ಲ. ಎಲ್ಲೆಲ್ಲಿ ಯಮುನೆಯರಿದ್ದಾರೆ ನಮ್ಮ ದೇಶದ ಹೆಣ್ಣು ಮಕ್ಕಳು, ಅವರಿಗೆ ಸರ್ವಾಂಗೀಣವಾದಂಥ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸಿದಾಗ.
ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಲೇಬೇಕು.
ಅತ್ಯಾಚಾರ ಮಾಡಿ ಸುಟ್ಟು ಕೊಲೆ ಮಾಡಲಾಗಿತ್ತು. ಆ ಘಟನೆ ನಡೆದಾಗ್ಲೂ ಕೂಡ ಇಂತಹ ಘಟನೆಗಳು ಮುಂದೆ ನಡಿಬಾರ್ದು, ಆ ದಿಕ್ಕಿನಲ್ಲಿ ಏನಾದ್ರೂ ಪ್ರಯತ್ನ ಆಗ್ಬೇಕು ಅನ್ನುವಂತ ಕೂಗು ರಾಜ್ಯದೆಲ್ಲೆಡೆ ಕೇಳಿಬಂದಿತ್ತು.
ಈಗ ಅತ್ಯಾಚಾರ ಆಗಿ ಹನ್ನೆರಡು ಹದಿಮೂರು ದಿನ ಆದರೂ ಕೂಡ ಆರೋಪಿಗಳನ್ನ ಇನ್ನೂ ಬಂಧಿಸಿಲ್ಲ. ಅದು ಸನ್ಮಾನ್ಯ ಶ್ರೀ ಖರ್ಗೆ ಅವರ ಮತಕ್ಷೇತ್ರ.
ಅದು ಈ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಪ್ರಗತಿಪರರು, ಹೋರಾಟಗಾರರು ಎಲ್ಲರೂ ಕೂಡ ಸೇರಿದಂತೆ ರಾಜ್ಯದಾದ್ಯಂತ ಇರ್ತಕ್ಕಂಥವ್ರು ಎಷ್ಟು ಮಟ್ಟಿಗೆ ಇದಕ್ಕೆ ಧ್ವನಿ ಆಗ್ಬೇಕಿತ್ತು ಅಷ್ಟು ಮಟ್ಟಿಗೆ ಧ್ವನಿ ಆಗ್ತಿಲ್ಲ ಅನ್ನೋ ಒಂದು ಆತಂಕ ಮತ್ತೆ ಬೇಸರ ಒಂದು ಕಾಡ್ತಾ ಇದೆ. ಇದಕ್ಕೆ ಪ್ರತಿಯೊಬ್ಬರು ಕೂಡ, ಅನ್ನ ತಿನ್ನುವ ಪ್ರತಿಯೊಬ್ಬರು ಕೂಡ ಈ ಘಟನೆಯನ್ನ ಖಂಡಿಸ್ಬೇಕು ಮತ್ತೆ ಬೀದಿಗಿಳಿಸ್ಬೇಕು.
ಜೈ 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 ಭೀಮ್. ಜೈ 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 ಭೀಮ್.
ಅಲೆಮಾರಿ ಜನಾಂಗದ ಇಬ್ಬರು ಮಹಿಳೆಯರನ್ನ, ಅಪ್ರಾಪ್ತ ಹುಡುಗಿಯನ್ನು ಕೊಲೆ ಮಾಡಿ ನೀರಿಗೆ ಎಸೆದ ಪ್ರಕರಣದ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇಲ್ಲ ಅಂತಂದರೆ ನಮ್ಮ ದೇಶದಲ್ಲಿ ಅದು ಜಾತಿ ಎಷ್ಟು ನೀಚವಾಗಿರುವಂಥದ್ದು ಅನ್ನೋದು ಕಂಡು ಬರ್ತಾ ಇದೆ. ಅಲ್ಲಿ ಎಷ್ಟೊತ್ತು ನಾವು ಮಾತಾ ಮಾತಾಡಬೇಕಾದಾಗ ಅದು ಮೇಲ್ಜಾತಿ ಹೆಣ್ಮಕ್ಳಾದರೆ ಮಾತ್ರ ನಮ್ಮಲ್ಲಿ ಸುದ್ದಿ ಆಗ್ತದೆ. ಇಬ್ಬರದ್ದು ಅಲೆಮಾರಿ ಮ ಜನಾಂಗದ ಮಕ್ಕಳು ಅದು ಅದು ಜೀವವೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ತಾ ಇಲ್ಲ ಸರ್ಕಾರ. ಅದಕ್ಕೆ ಎಷ್ಟು ಬೇಜವಾಬ್ದಾರಿಯಾಗಿದೆ ಅಂತಂದರೆ ಬಡವರ ಬಗ್ಗೆ ಅದು ತನಗಿರುವಂತಹ ಒಂದು ನೀತಿಯನ್ನು ತೋರಿಸ್ತಾ ಇದೆ. ಆ ನೂರ ಎಂಟು ಮಾತುಗಳನ್ನು ಮಾತಾಡ್ತಾ ಬಡವರ ಬಗ್ಗೆ ನಾವಿದ್ದೀವಿ ಅಂತ ಹೇಳುವಂಥ ಸಿದ್ದರಾಮಯ್ಯ ಸರ್ಕಾರದವರು ಇದು ಮೊದಲು ಅವರು ಕ್ರಮ ತೆಗೆದುಕೊಳ್ಬೇಕು. ಆರೋಪಗಳು ಯಾರಿಗೂ ಗೊತ್ತಿಲ್ಲ ಅಂತೇನಿಲ್ಲ. ನಾನು ಪ್ರಾಸಿಕ್ಯೂಟರ್ ಕೆಲಸ ಮಾಡುವಂಥವನು, ತುಂಬ ಚೆನ್ನಾಗಿ ಗೊತ್ತಿದೆ ಯಾವ ರೀತಿ ಈ ರೀತಿ ಪ್ರಕರಣಗಳಾಗುತ್ತವೆ ಅಂತ ಹೇಳಿ. ಎರಡು ದಿವಸ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವರೆಲ್ಲೂ ಸಿಕ್ಕಲ್ಲ. ಒಂದು ಹಳ್ಳಿಲಾಗಿರುವಂಥ ಪ್ರಕರಣ ಇದು, ಇದನ್ನು ಬೇರೆ ಎಲ್ಲೋ ದೊಡ್ಡ ನಗರದಲ್ಲಾಗಿರುವಂಥಲ್ಲ. ಎಲ್ಲ ಆರೋಪಿಗಳು ಗೊತ್ತಿರುವಂಥ ಆರೋಪಿಗಳಾಗಿರ್ತಾರೆ. ಹಾಗಾಗಿ ಇಮ್ಮಿಡಿಯೇಟಾಗಿ ಇದನ್ನ ತನಿಖೆ ಮಾಡೋದ್ರಲ್ಲಿ ಮೊದಲು ಅರೆಸ್ಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಪೊಲೀಸರು ಬೇಕಂತಲೇ ಇದನ್ನ ಹಣ ತಿಂದು ಮಾಡ್ತಿರುವಂಥದ್ದು ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಒತ್ತಡಕ್ಕೆ, ಹಣಕ್ಕೆ, ಜಾತಿ ಅನ್ನೋ ಕಾರಣಕ್ಕೆ, ಆಫ್ಟರ್ ಆಲ್ ಒಬ್ಬ ಅಲೆಮಾರಿ ಅನ್ನೋ ಕಾರಣಕ್ಕಾಗಿ ಈ ಕೇಸ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದು ನಿಲ್ಲಲೇಬೇಕಾದ ಅವಶ್ಯಕತೆ ಇದೆ. ಇಮಿಡಿಯೇಟ್ ಅರೆಸ್ಟ್ ಮಾಡಿ ಆ್ಯಕ್ಷನ್ ತೆಗೆದುಕೊಳ್ಬೇಕಾದ ಅವಶ್ಯಕತೆ. ಇದಕ್ಕೆ ಒಂದು ಸರಿಯಾದ ರೀತಿಯ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಬೇಕು. ಪೊಲೀಸ್ ಇಲಾಖೆಗೆ ಒಂದು ಸ್ಪಷ್ಟವಾದ ನಿರ್ದೇಶನ ಸಿದ್ದರಾಮಯ್ಯನವರು ಕೊಡಲೇಬೇಕಾದ ಜವಾಬ್ದಾರಿ ಹೊಂದಿರ್ತಾರೆ.
ನಮ್ಮ ದೇಶದಲ್ಲಿ ಬಹಳ ಉದಾತ್ತವಾದ ಸಂಸ್ಕೃತಿ ಇದೆ ಅಂತ ಬೊಗಳೆ ಹೊಡೆಯೋ ಜನಕ್ಕೆ ಏನಾದರೂ ಒಂದು ಅತ್ಯಂತ ಕನಿಷ್ಠ ಮಟ್ಟದ ದೌರ್ಜನ್ಯ ನಡೆದಾಗ ತಾವು ಮಧ್ಯಪ್ರವೇಶ ಮಾಡಬೇಕು, ಯಾರಿಂಥದ್ದಕ್ಕೆ ಕಾರಣರಾಗಿದ್ದವರು ಅವ್ರಿಗೆ ಶಿಕ್ಷೆ ನೀಡಬೇಕು ಅನ್ನೋ ಪ್ರಜ್ಞೆ ಬರ್ದಲೇ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದಂಥ ವಿಷಯ.
ಎಸ್ ಸಿ ಎಸ್ ಟಿ ಅಲೆಮಾರಿ ವಿಮುಕ್ತ ಬುಡಕಟ್ಟು ಮಹಾಸಭಾ ರಾಜ್ಯ ಸಮಿತಿ ವತಿಯಿಂದ ಏನಿವತ್ತು ದಲಿತ ಅಲೆಮಾರಿ ಸಮುದಾಯದ ಹತದುಷ್ಟ ಹೆಣ್ಣು ಮಕ್ಕಳ ಕೊಲೆ ಮತ್ತೆ ಅತ್ಯಾಚಾರವನ್ನ ಅತ್ಯಂತ ಉಗ್ರವಾಗಿ ಹಾಗೂ ಕಠೋರವಾದಂಥ ಶಬ್ದಗಳಿಂದ ಖಂಡಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ಈ ರೀತಿಯಾದಂತ ಮಕ್ಕಳ ಮೇಲಿನ ಮತ್ತೆ ಕೊಲೆಯನ್ನ ಈ ನಾಡು ಮತ್ತೆ ಈ ದೇಶ ಸತತ.
ದೇಶ ಪವಿತ್ರ ಆಗೋದು ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಬರೋದ್ರಿಂದ ಅಲ್ಲ. ಎಲ್ಲೆಲ್ಲಿ ಯಮುನೆಯರಿದ್ದಾರೆ ನಮ್ಮ ದೇಶದ ಹೆಣ್ಣು ಮಕ್ಕಳು, ಅವರಿಗೆ ಸರ್ವಾಂಗೀಣವಾದಂಥ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸಿದಾಗ ಸುಮ್ಮನೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅನ್ನೋದಕ್ಕಿಂತಲೂ ಈ ಒಂದು ಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಿದೆ ಅದಕ್ಕೆ ಕಾರಣಕರ್ತರನ್ನು ಹುಡ್ಕೋದು ಸುಲಭ, ಯಾರು ಅನ್ನೋದು ಗೊತ್ತಿದೆ.
ಆದ್ರೆ ಇವತ್ತು ನಾವೆಲ್ಲ ಹೋರಾಟಗಾರರು ಬುದ್ಧಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ದೀವಿ. ಈಗಾಗಲೇ ಯಾದಗಿರಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಜನರು ಅಲೆಮಾರಿ ಸದಾ ಪ್ರಜ್ಞಾವಂತರು ಈ ಒಂದು ಕೊಲೆ ಮತ್ತೆ ಅತ್ಯಾಚಾರವನ್ನ ಆದ್ರೂ ಕೂಡ ಜಿಲ್ಲಾಡಳಿತ ಆರೋಪಿಗಳನ್ನ ಬಂಧಿಸುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಈ ಒಂದು ಪ್ರತಿಭಟನೆಯ ಮುಖಾಂತರ ನಾನು ಗೃಹ ಸಚಿವರಿಗೆ ಒತ್ತಾಯ ಮಾಡ್ತೇನೆ.
ಯಾಕೆಂದರೆ ಆ ಹೆಣ್ಣು ಮಗುವ ಕುಟುಂಬಕ್ಕೆ ಕೆಲವರೆಲ್ಲ ಹೋಗಿ ಈ ಕ್ರಮ ತಗೋಬೇಕು ಅಂತ ಆಗ್ರಹಿಸಿದರೆ ನಿಮ್ಗಿನ್ನೂ ಹೆಚ್ಚಿನ
ಸನ್ಮಾನ್ಯ ಗೃಹ ಸಚಿವರೇ, ತಾವು ಕೂಡ ಶೋಷಿತ ತಳ ಸಮುದಾಯಗಳ ಹಿನ್ನೆಲೆ ಉಳ್ಳವರಾಗಿದ್ದೀರಿ. ಇವತ್ತು ರಾಜ್ಯದಲ್ಲಿ ಅವ್ಯಾಹತವಾಗಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ, ಪೊಲೀಸ್ ಠಾಣೆಯಲ್ಲಿ ದೂರು ಕೊಡಕ್ಕೆ ಹೋದಂತ ಸಂತ್ರಸ್ತರ ಮೇಲೆ ಲೈಂಗಿಕ ಅತ್ಯಾಚಾರ ನಡೀತಾ ಇದೆ.
ಘರ್ಷಣೆಗಳಲ್ಲಿ ನಾವು ಭಾಗವಹಿಸ್ಬೇಕಾಗುತ್ತೆ, ನಿಮ್ಗಿನ್ನೂ ತೊಂದರೆ ಆಗುತ್ತೆ ಅಂತ ಎಚ್ಚರಿಕೆ ಮಾತು ಹೇ ಕೊಟ್ಟು ಹೋಗಿದ್ದಾರೆ ಅಂತ ಆ ಊರಿಂದ ಸಮಾಚಾರ ಬಂದಿದೆ.
ತಾವು ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಎಷ್ಟು ಮಟ್ಟಿಗೆ ಪಾಲಿಸ್ತಾ ಇಲಿಕ್ಕೆ ಪಾಲಿಸ್ಲಿಕ್ಕೆ ತಾವು ಆಡಳಿತವನ್ನ ಯಾವ ರೀತಿ ನಡೆಸ್ತಾ ಇದ್ರಿ ಅನ್ನೋದು ಈ ಒಂದು ಬೆಳವಣಿಗೆಗಳು ಮತ್ತು ಈ ಘಟನೆಗಳಿಂದ ನಮ್ಮೆಲ್ಲರಿಗೂ ಕಾಣ್ತಾ ಇದೆ.
ಅದರಿಂದ ಸರ್ಕಾರ ನಿಜಕ್ಕೂ ಕೂಡ ಇಚ್ಛೆ ಪಟ್ಟರೆ ಈ ತಕ್ಷಣದಲ್ಲಿ ಯಾರು ಇದಕ್ಕೆ ಜವಾಬ್ದಾರರೋ ಅವರನ್ನು ಹಿಡಿದು ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆ ನೀಡಬಹುದು.
ಏನು ಈ ಒಂದು ಜೋಡಿ ಕೊಲೆ ಆಗಿದೆ, ಜೋಡಿ ಹೆಣ್ಣು ಮಕ್ಕಳ ಕೊಲೆ ಆಗಿದೆ, ಇದನ್ನ ಮಾನ್ಯ ಗೃಹ ಸಚಿವರು ತತ್ಕ್ಷಣನೇ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೂಡಿ ಸಂತ್ರಸ್ತ ಮಹಿಳೆಯರ ಕುಟುಂಬಕ್ಕೆ ತತ್ಕ್ಷಣವೇ ಹೋಗಿ ಸಾಂತ್ವನ ಹೇಳಬೇಕು.
ಇನ್ನು ಮುಂದೆ ಆದರೂ ನಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಕನಿಷ್ಠ ಮಟ್ಟದ ರಕ್ಷಣೆಯನ್ನು ನೀಡೋ ಜವಾಬ್ದಾರಿಯನ್ನು ಶಿರಸಾವಹಿಸಿ ಅದನ್ನು ನಿರ್ವಹಿಸ್ತೇವೆ ಅನ್ನೋ ಮಾತನ್ನು ಸರ್ಕಾರ ಹೇಳೋ ಹಾಗಾಗಬೇಕು.
ಜೊತೆಗೆ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಅವರ ಕುಟುಂಬಸ್ಥರಿಗೆ ನೀಡಬೇಕು ಅಂತ ಹೇಳಿ ನಾನು ಇವತ್ತು ಎಲ್ಲ ದಲಿತ ಮತ್ತೆ ಹಿಂದುಳಿದ ಪ್ರಗತಿ ಪಟ್ಟಂತ ಇಲಾಖೆಯವರು ಕ್ರಮ ತಗೊಳ್ಬೇಕು.
ಯಾದಗಿರಿಯಲ್ಲಿ ನಡೆದಿರುವಂತ ಚಿಂದಿ ಆಯ್ಲಿಕ್ಕೆ ಹೋದಂತ ಬುಡ್ಗ ಜಂಗಮ ಸಮುದಾಯದ ಇಬ್ರು ಹೆಣ್ಣು ಮಕ್ಕಳ ಮೇಲಿನ ಭೀಕರವಾದಂತ ದೌರ್ಜನ್ಯ, ಇಂತಹ ಹಲವಾರು ಘಟನೆಗಳ ಸರಣಿಯಲ್ಲಿ ನಮ್ಗೆ ತುಂಬಾ ಆತಂಕ ಮತ್ತೆ ಆಘಾತ ಉಂಟು ಮಾಡ್ತಿರುವಂತ ವಿಚಾರ ಆಗಿದೆ.
ಅದಕ್ಕೆ ತಾವು ನಾವೆಲ್ಲ ಬಂದಿರುವಂತ ಎಲ್ಲ ಹೋರಾಟಗಾರರು ತತ್ಕ್ಷಣನೇ ನಾಳೆ ಅಥವಾ ನಾಳೆ ನಾಳೆ ಸಂಜೆ ಒಳಗಾಗಿ ಮಾನ್ಯ ಗೃಹ ಸಚಿವರಿಗೆ ಮತ್ತೆ ಸಂಬಂಧಪಟ್ಟಂತ ಎ ಡಿ ಜಿ ಪಿ ಅವರಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಒಂದು ನಿಯೋಗ ಹೋಗಿ ಏನು ಈ ಕೊಲೆಯ ಒಂದು ವಿಚಾರ ಏನಿದೆ ಅದನ್ನ ಬರವಣಿಗೆಯಲ್ಲಿ ಕೊಟ್ಟು ನ್ಯಾಯಾಂಗ ತನಿಖೆಗೆ ಅದನ್ನ ವಹಿಸ್ಬೇಕು ಅನ್ನೋ ಒಂದು ಒತ್ತಾಯವನ್ನ ಮಾಡ್ಲಿಕ್ಕೆ ನಾವೆಲ್ಲರೂ, ಜೊತೆಗೆ ಮಹಿಳಾ ಆಯೋಗ ಮತ್ತೆ ಮಕ್ಕಳ ಆಯೋಗ ಇವತ್ತು ಕಣ್ಮುಚ್ಕೊಂಡಿದೆ ಅನ್ನೋದು ಈ ಘಟನೆ ಘಟನೆಗಳಿಂದ ನಮಗೆ ಗೊತ್ತಾಗ್ತಾ ಇದೆ.
ಮೂರು ವರ್ಷದ ಹಿಂದೆ ಯಾದಗಿರಿಯ ಪಕ್ಕದ ಕಲಬುರಗಿ ಜಿಲ್ಲೆ ಒಳಗಡೆ ಇದೇ ರೀತಿ ಇಬ್ರು ದಲಿತ ಕೂಲಿ ಕಾರ್ಮಿಕ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಸುಟ್ಟು ಕೊಲೆ ಮಾಡಲಾಗಿತ್ತು. ಆ ಘಟನೆ ನಡೆದಾಗ್ಲೂ ಕೂಡ ಇಂತಹ ಘಟನೆಗಳು ಮುಂದೆ ನಡಿಬಾರ್ದು, ಆ ದಿಕ್ಕಿನಲ್ಲಿ ಏನಾದ್ರೂ ಪ್ರಯತ್ನ ಆಗ್ಬೇಕು ಅನ್ನುವಂಥ ಕೂಗು ರಾಜ್ಯದೆಲ್ಲೆಡೆ ಕೇಳಿಬಂದಿತ್ತು.
ಇವತ್ತು ರಾಜ್ಯದಲ್ಲಿ ದುಡಿಯಿನವ್ರಿಗೆ ಸಂಪತ್ತು ಮತ್ತೆ ಅಧಿಕಾರ ಇರುವಂತ ಸಮುದಾಯಗಳು ಮಾತ್ರ ದೌರ್ಜನ್ಯ ಆದ್ರೆ ಅದು ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗುತ್ತೆ, ಮತ್ತೆ ಸುದ್ದಿ ಮಾಧ್ಯಮಗಳಲ್ಲಿ ಅದನ್ನು ಬಿತ್ತರಿಸ್ತಾರೆ, ಮತ್ತೆ ಬಹಳಷ್ಟು ಜನ ಸೋಕಾಲ್ಡ್ ಪ್ರಗತಿಪರರು ಅಂದ್ಕೊಂಡಿರೋರು ಹೋಗಿ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತಾರೆ.
ನಿರಂತರವಾಗಿ ಸರಣಿ ರೂಪದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಸತತವಾದಂತ ಅತ್ಯಾಚಾರಗಳು, ದೌರ್ಜನ್ಯಗಳು, ಪುಟ್ಟ ಮಕ್ಕಳ ಮೇಲೂ ಹೆಚ್ಚುತ್ತಾ ಇರುವಂತ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು, ಈ ಎಲ್ಲದನ್ನ ನಾವು ನೋಡ್ತಾ ಇದ್ರೆ ಏನೋ ಒಂದು ಬಹಳ ದೊಡ್ಡ ಸಮಸ್ಯೆ ಇದ್ರ ಆಳದಲ್ಲಿ ಅಡಗಿದೆ ಅಂತ ಅನ್ನಿಸ್ತಾ ಇದೆ.
ಆದ್ರೆ ಕಟ್ಟಕಡೆಯ ಶೋಷಿತ ತಳ ಸಮುದಾಯಗಳಾದಂತ ಆದಿವಾಸಿಗಳು, ಬುಡಕಟ್ಟುಗಳು ಮತ್ತೆ ಅಲೆಮಾರಿ ಸಮುದಾಯಗಳ ಮೇಲೆ ಅನ್ಯಾಯ ಆದ್ರೆ ಅದ್ರ ಬಗ್ಗೆ ಬೆರಳೆಣಿಕೆ ಎಷ್ಟೆತ್ತು ಎಲ್ಲ ಹೋರಾಟದ ಸಂಗಾತಿಗಳು ಇವತ್ತು ನಾವು ಸೇರಿದೀವಿ.
ಇದು ಕೇವಲ ಘಟನೆ ನಡೆದ ತಕ್ಷಣ ಪ್ರಕರಣ ದಾಖಲಿಸೋ ವಿಚಾರ ಮಾತ್ರ ಅಲ್ಲ, ಆದ್ರೆ ಈ ಪ್ರಕರಣದಲ್ಲಿ ಅಂಥದ್ದು ಕೂಡ ಗಂಭೀರವಾದಂತ ರೀತಿಲಿ ನಡೆದಿಲ್ಲ ಅನ್ನೋದನ್ನ ಗಮನಿಸಬೇಕಾಗಿದೆ.
ಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ನಮ್ಮ ಉದ್ದೇಶ ನಿಖರವಾಗಿದೆ. ಈ ಹೋರಾಟವನ್ನ ತಾರ್ಕಿಕ ಅಂತ್ಯ ಮುಟ್ಸೋದ್ರವರೆಗೂ ಕೂಡ ಅಲೆಮಾರಿ ಸಂಘಟನೆಗಳು ಮತ್ತೆ ಪ್ರಗತಿಪರ ಸಂಘಟನೆಗಳು ಅದನ್ನ ನೇತೃತ್ವವನ್ನ ವಹಿಸ್ತವೆ.
ಎರಡೂ ರೀತಿಯಲ್ಲಿ ಮಹಿಳೆಯರ ಮೇಲೆ ಹೆಚ್ಚುತ್ತಾ ಇರುವಂತ ಮತ್ತು ವಿಶೇಷವಾಗಿ ದಲಿತ ಮಹಿಳೆಯರ ಮೇಲೆ, ಅಲ್ಪಸಂಖ್ಯಾತ ಮಹಿಳೆಯರ ಮೇಲೆ ಹಂಚಿಗೊತ್ತಲ್ಪಟ್ಟಂತ ಅಲೆಮಾರಿ ಆದಿವಾಸಿ ಈ ಹೆಣ್ಣು ಮಕ್ಕಳೇನು ಬುಡಗ ಜಂಗಮ ಸಮುದಾಯಕ್ಕೆ ಸೇರಿದವರಾಗಿದ್ದಾರೋ ಇಂತಹ ಅಂಚಿಗೊತ್ತಲ್ಪಟ್ಟಂತ ಹೆಣ್ಮಕ್ಳ ಮೇಲೆ ನಡೀತಿರುವಂತ ಇಂಥ ಘಟನೆಗಳು ಎರಡು ದಿಕ್ಕಿನಲ್ಲಿ ದೊಡ್ಡ ವೈಫಲ್ಯ ಇದೆ ಅನ್ನೋದನ್ನ ತೋರಿಸ್ತಾ ಇದೆ.
ತತ್ಕ್ಷಣನೇ ಈ ಒಂದು ಆ ಪ್ರತಿಭಟನೆ ಮುಗಿದ ತಕ್ಷಣ ನಾವೆಲ್ಲ ಆ ಸಮಾನ ಮನಸ್ಕ ಬಂಧುಗಳು ಒಂದ್ ಕಡೆ ಸೇರೋಣ. ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನ ಸಿದ್ಧಪಡಿಸಿ ತಕ್ಷಣ ಆ ಕುಟುಂಬಗಳಿಗೆ ನ್ಯಾಯ ಸಿಕ್ಕುವ ನಿಟ್ಟಿನಲ್ಲಿ ನಾವೆಲ್ಲರೂ ಆ, ಅದಕ್ಕೆ ತೊಡಗಿಸ್ಕೋಬೇಕು.
ಮೊದಲನೇದಾಗಿ ಸರ್ಕಾರ ಮತ್ತು ಸರ್ಕಾರದ ಯಂತ್ರಾಂಗ ತಾವೇನ್ ಮಾಡ್ಬೇಕು, ಆ ಕರ್ತವ್ಯವನ್ನು ತಾವು ಖಂಡಿತ ನಿಭಾಯಿಸೋದ್ರಲ್ಲಿ ಸೋತಿದ್ದಾವೆ.
ತಮ್ಮೆಲ್ಲರ ಬೆಂಬಲ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇವತ್ತು ಪ್ರತಿಭಟನೆಯಲ್ಲಿ ತಾವೆಲ್ಲ ಭಾಗವಹಿಸಿದಿರಿ, ತಮಗೆಲ್ಲ ಧನ್ಯವಾದ ಹೇಳಿ ತತ್ಕ್ಷಣ ಸರ್ಕಾರ ಮತ್ತೆ ವಿಶೇಷವಾಗಿ ಅಲೆಮಾರಿ ನಿಗಮದ ಅಧ್ಯಕ್ಷರು ಪೂರ್ತಿ ಮಾಡಿ ಆ ಸ್ಥಳಕ್ಕೆ ಭೇಟಿ ಮಾಡಿ ಅವ್ರಿಗೆ ಏನು ಟೆಂಟು ಮತ್ತೆ ಗುಡಿಸಲಲ್ಲಿ ವಾಸ ಮಾಡ್ತಾ ಇರುವಂತ ಪರಿಶಿಷ್ಟ ಜಾತಿ ಮತ್ತೆ ವರ್ಗದ ಅಲೆಮಾರಿ ಸಮುದಾಯಗಳಿಗೆ ಶಾಶ್ವತವಾದ ವಸತಿ ಕಲ್ಪಿಸಲಿಕ್ಕೆ ಹಾಗೂ ನಿಗಮದ ವತಿಯಿಂದ ಕನಿಷ್ಠ ಐದು ಲಕ್ಷವಾದ್ರೂ ತಾತ್ಕಾಲಿಕ ಪರಿಹಾರವನ್ನ ಅವರು ವಿತರಣೆ ಮಾಡ್ಲಿಕ್ಕೆ ಅಗತ್ಯ ಕ್ರಮ ತಗೋಬೇಕು ಅಂತ ಹೇಳಿ ನಾನು ವೇದಿಕೆ ಮುಖಾಂತರ ಒತ್ತಾಯಿಸ್ತೇನೆ.
ಅದೇ ತರದಲ್ಲಿ ಸಮಾಜ ಆಗಿ ನಾವೇನ್ ಮಾಡ್ಬೇಕಿತ್ತು, ಇದರಲ್ಲಿ ನಮ್ಮ ಕರ್ತವ್ಯ ಏನಿತ್ತು, ಘಟನೆ ನಡೆದ ನಂತರ ಆಗ್ಬೇಕಾಗಿದ್ದಂತ ಕೆಲಸ ಏನು, ಘಟನೆ ನಡೆಯೋದನ್ನ ತಡೆಯೋದಕ್ಕೆ ಆಗ್ಬೇಕಾದಂತ ಕೆಲಸ ಏನು, ಇದನ್ನ ನಿಜವಾದ ಒಂದು ಅವಲೋಕನ ನಡೆಸಿ ಸಮಾಜ ತನ್ನ ಜವಾಬ್ದಾರಿ ತಗೊಳ್ಳೋದ್ರೊಳಗೆ ನಾವು ಕೂಡ ಸೋತಿದೀವಿ. ಎರಡೂ ದಿಕ್ಕಿನಲ್ಲಿ ಈ ವೈಫಲ್ಯ ಇರೋದನ್ನ ತಕ್ಷಣವೇ ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ ಒಂದು ತೀವ್ರವಾದಂತ ಬಿಕ್ಕಟ್ಟಿಗೆ, ಮಹಿಳೆಯರ ಮೇಲೆ ಎಂದೂ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲದಂತ ಕಾಳ್ಗಿಚ್ಚಿನ ರೂಪದಲ್ಲಿ ದೌರ್ಜನ್ಯಗಳು ಹೆಚ್ಚಬಹುದಾದಂತ ಬಿಕ್ಕಟ್ಟಿನ ದಿಕ್ಕಿಗೆ ನಾವು ಸಾಕ್ತಿವಿ.
ಇದ್ರ ಬಗ್ಗೆ ಉದಾಸೀನ ಮತ್ತೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಕೂಡ ಸರ್ಕಾರಕ್ಕೆ ಮತ್ತೆ ನಿಗಮಕ್ಕೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸರ್ಕಾರಕ್ಕೆ ಮತ್ತೆ ಸರ್ಕಾರದ ಪ್ರತಿನಿಧಿಗಳಿಗೂ ಕೂಡ ನಾವೆಲ್ಲ ಆ ಎಚ್ಚರಿಕೆಯ ಒಂದು ಸಂದೇಶವನ್ನ ರವಾನೆ ಮಾಡ್ತೇವೆ ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ಹೇಳ್ತೇನೆ.
ಈಗ್ಲಾದ್ರೂ ನಾವು ಖಂಡಿತ ಎಚ್ಚೆತ್ತುಕೊಳ್ಳೇಬೇಕು. ಸಮಾಜ ವಿಶೇಷವಾಗಿ ಪ್ರಜ್ಞಾವಂತರು ಎಚ್ಚೆತ್ಕೊಳ್ಬೇಕು. ಈ ಅಂಚಿಗೊತ್ತಲ್ಪಟ್ಟಂತ ಅತ್ಯಂತ ಶೋಷಿತ ಸಮುದಾಯಕ್ಕೆ ಸೇರಿದ ಹೆಣ್ಣುಮಕ್ಕಳ ಮೇಲಿನ ದೌರ್ಜನ್ಯದ ಘಟನೆ ಇಂಥ ಒಂದು ದೊಡ್ಡ ಹೋರಾಟಕ್ಕೆ ಚಾಲನೆ ಆಗ್ಬೇಕು ಅನ್ನುವಂಥ ಅಗತ್ಯ ಖಂಡಿತವಾಗ್ಲೂ ಇದೆ.
ಜೈ ಭೀಮ್, ಜೈ ಅಲೆಮಾರಿ, ಧನ್ಯವಾದಗಳು. ಈಗ ನಮ್ಮ ಜೊತೆ ಹಿರಿಯ ವಕೀಲರಾಗಿರುವಂತಹ ಬಿ ಟಿ ವೆಂಕಟೇಶ್ ಅವರು ಇದ್ದಾರೆ.
ಎಲ್ಲ ಸಂಘಟನೆಗಳು ಸೇರಿ ಈ ದಿಕ್ಕಿನಲ್ಲಿ ಪ್ರಯತ್ನ ಹಾಕಬೇಕು ಅನ್ನುವಂಥ ಆಶಯ ಇದೆ.
ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು.
ಅದಕ್ಕೆ ಎಲ್ಲ ನಾಗರಿಕರ ಮತ್ತು ಪ್ರಜ್ಞಾವಂತರ ಬೆಂಬಲ ಬೇಕಾಗಿದೆ. ಸರ್ಕಾರದ ಕಡೆಯಿಂದ ಅದಕ್ಕೆ ಸೂಕ್ತವಾದಂತ ಸ್ಪಂದನೆ ಕೂಡ ಬೇಕಾಗಿದೆ.
ಯಾದಗಿರಿ ಜಿಲ್ಲೆ ಗುರ್ಮಿಟ್ಕಲ್ ಪಟ್ಟಣದಲ್ಲಿ ಅಲೆಮಾರಿ ಬುಡ್ಗಜಂಗಮ ಸಮುದಾಯದ ಚಿಂದಿಯಾಯುವ ಇಬ್ಬರು ಹೆಣ್ಣು ಮಕ್ಕಳ ವಿರುದ್ಧ ಅತ್ಯಾಚಾರ ನಡೆಸಿ ಕೊಲೆ ಮಾಡಿರುವಂಥ ಆರೋಪಿಗಳನ್ನು ಬೇಗನೆ ಬಂಧಿಸಿ ಸರ್ಕಾರ, ಪೊಲೀಸ್ ಇಲಾಖೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು. ಮತ್ತು ಆ ನೊಂದ ಕುಟುಂಬದ, ಆ ಹೆಣ್ಣುಮಕ್ಕಳ ಕುಟುಂಬಕ್ಕೆ ಏನಿದೆ ಅವ್ರಿಗೆ ಪರಿಹಾರ ಧನ ಸಿಗಬೇಕು. ಮತ್ತು ಸರ್ಕಾರ ಈಗೇನು ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ನಡೀತಾ ಇದ್ದಾವೆ ಅವುಗಳನ್ನು ಪ್ರತಿಬಂಧಿಸಿ ಕಟ್ಟುನಿಟ್ಟಾದಂತಹ ಒಂದು ಲೈಂಗಿಕ ಅತ್ಯಾಚಾರ ವಿರೋಧಿ ನಿಗ್ರಹ ಮಸೂದೆಯನ್ನು ಕೂಡ ಜಾರಿಗೊಳಿಸಬೇಕಾಗಿದೆ. ಈಗ ಅತ್ಯಾಚಾರ ಆಗಿ ಹನ್ನೆರಡು ಹದಿಮೂರು ದಿನ ಆದರೂ ಕೂಡ ಆರೋಪಿಗಳನ್ನು ಇನ್ನೂ ಬಂಧಿಸಿಲ್ಲ. ಅದು ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ರಾಷ್ಟ್ರೀಯ ನಾಯಕರೇನಿದ್ದಾರೆ, ಸನ್ಮಾನ್ಯ ಶ್ರೀ ಖರ್ಗೆ ಅವರ ಮತಕ್ಷೇತ್ರ ಮತ್ತು ಖರ್ಗೆ ಅವರ ಅಳಿಯ ಅವರ ಮತಕ್ಷೇತ್ರವೂ ಕೂಡ ಈ ದಲಿತರೇ ಈ ಥರದ ಒಂದು ರಾಷ್ಟ್ರೀಯ ನಾಯಕರು ಆಗಿರುವಾಗ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಸಚಿವರು, ದಲಿತರೇ ಗೃಹ ಸಚಿವರಾಗಿರುವಾಗ ಅಲೆಮಾರಿ ಹೆಣ್ಣು ಮಕ್ಕಳ ವಿರುದ್ಧ ನಡೆಯುತ್ತಿರುವಂಥ ಅತ್ಯಾಚಾರ ಮತ್ತು ಕೊಲೆ ಏನಿದೆ ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಈಗ ಈ ಏನು ಮೇಲ್ಜಾತಿಗಳ ಹೆಣ್ಣು ಮಕ್ಕಳ ವಿರುದ್ಧ ಏನಾದರೂ ಅತ್ಯಾಚಾರ ಆದಾಗ ಸಮಸ್ತ ಹಿಂದೂ ಧರ್ಮ ಧರ್ಮದವರ ರಕ್ಷಕರೇನಿದ್ದಾರೆ ಅವರೆಲ್ಲ ಎದ್ದು ನಿಂತು ಬಿಡ್ತಾರೆ, ಹಿಂದೂ ಮಹಿಳೆಯರ ವಿರುದ್ಧ ಅತ್ಯಾಚಾರ ಅಂತ ಹೇಳಿ. ಇವತ್ತು ಇಬ್ಬರು ಹೆಣ್ಣು ಮಕ್ಕಳು ಅತ್ಯಾಚಾರ ನಡೆದಿದೆಯಲ್ಲ, ಅವರು ಹಿಂದೂ ಹೆಣ್ಣು ಮಕ್ಕಳಾಗಿ ಈ ಸಂಘಟನೆಗಳಿಗೆಲ್ಲ ಯಾಕೆ ಕಾಣಿಸ್ಲಿಲ್ಲ ಅನ್ನುವಂಥದ್ದು ಕೂಡ ಒಂದು ಮೂಲ ಪ್ರಶ್ನೆ ಇದೆ ಇಲ್ಲಿ. ಮೇಲ್ಜಾತಿ ವರ್ಗದ ಯಾವುದೇ ಜ ಜಾತಿ ಧರ್ಮದ ಹೆಣ್ಮಕ್ಳ ಅತ್ಯಾಚಾರ ಆದರೂ ಕೂಡ ಅದು ಅತ್ಯಾಚಾರವೇ, ಕೊಲೆ ಆದರೂ ಕೂಡ ಕೊಲೆಯೇ. ಆದರೆ ಮೇಲ್ಜಾತಿಗಳಿಗೆ ತೋರಿಸುವಂಥ ಒಂದು ಆದ್ಯತೆಯನ್ನು ಈ ಥರ ದಲಿತರು, ಅಲೆಮಾರಿಗಳು, ಆದಿವಾಸಿಗಳು ಇಂಥವ್ರಿಗೆ ಅತ್ಯಾಚಾರ ಕೊಲೆ ಆದಾಗ ಯಾಕೆ ನಾವು ಆದ್ಯತೆಯ ಪ್ರಶ್ನೆಯಾಗಿ ತೆಗೆದುಕೊಂಡು ವ್ಯಾಪಕವಾದ ಒಂದು ಹೋರಾಟವನ್ನು ಸಂಘಟಿಸುವುದಿಲ್ಲ, ನ್ಯಾಯಕ್ಕೋಸ್ಕರ ಆಗ್ರಹಿಸುವುದಿಲ್ಲ ಅನ್ನುವ ಒಂದು ಮೂಲಭೂತ ಪ್ರಶ್ನೆಯನ್ನು ನಾವೀಗ ಕೇಳಿಕೊಳ್ಬೇಕಾಗಿದೆ. ಏನೇ ಇರಲಿ, ಇವು ನಮ್ಮ ಒಂದು ಆಗ್ರಹ ಒತ್ತಾಸೆ ಇಷ್ಟೇ, ಸರ್ಕಾರ ಆದಷ್ಟು ಬೇಗನೆ ಇದು ರಾಜಕೀಯ ತಿರುವುಗಳಿಗೆ ಕಾರಣ ಆಗೋದಕ್ಕೆ ಬಿಟ್ಟುಕೊಡದೆ ಸಮರ್ಪಕವಾಗಿ ಈ ಪ್ರಕರಣವನ್ನು ನಿರ್ವಹಿಸಿ ನೊಂದ ಕುಟುಂಬಗಳಿಗೆ ಜೀವಂತೂ ವಾಪಸ್ ತರಕ್ಕಾಗೋದಿಲ್ಲ, ನ್ಯಾಯ ನಾವು ನೀಡೋದಕ್ಕೆ ಸಾಧ್ಯ ಇದೆ, ಪರಿಹಾರ ಒದಗಿಸಲಿ, ನ್ಯಾಯ ನೀಡಲಿ, ಸಮಾಜಕ್ಕೂ ಕೂಡ ಒಂದು ಕಟ್ಟುನಿಟ್ಟಾದ ಎಚ್ಚರಿಕೆಯನ್ನು ಈ ಥರದ ದೌರ್ಜನ್ಯಗಳ ಆಗದಂತೆ ಎಚ್ಚರಿಕೆಯನ್ನು ಸರ್ಕಾರ ನೀಡುವಂತಾಗಲಿ ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ.
ಬಹಳ ಮುಖ್ಯವಾಗಿ ಏನು ಯಾದಗಿರಿ ಜಿಲ್ಲೆಯಲ್ಲಿ ಮುಗ್ಧ ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂತ ಈ ಪೈಶಾಚಿಕ ಅತ್ಯಾಚಾರ, ಇದನ್ನ ನಾವು ಒಕ್ಕೊರಳಿನಿಂದ ಖಂಡಿಸ್ತೀವಿ. ಮತ್ತು ಈ ಅಲೆಮಾರಿ ಸಮುದಾಯದ ಅವರಿಗೆ ಬೇಕಾಗಿರುವಂತ ಘನತೆ, ಗೌರವ ಮತ್ತು ಅವರಿಗೆ ನ್ಯಾಯ, ನ್ಯಾಯಸಮ್ಮತವಾದಂತ ಹಕ್ಕುಗಳು, ರಕ್ಷಣೆ ಅವರು ಸಿಗಲೇಬೇಕಾಗಿದೆ. ಅವರು ಸಮಾಜದ ಮುಖ್ಯವಾಹಿನಿಗೆ ಬಂದು ಆ ಸಮುದಾಯಗಳಿಗೆ ಸಿಗಬೇಕಾದಂತ ಎಲ್ಲ ಕಾನೂನಿನ ರಕ್ಷಣೆ ಮತ್ತು ಸಂವಿಧಾನದ ರಕ್ಷಣೆ ಕೊಡುವಂಥದ್ದು ಈ ಸರ್ಕಾರಗಳ ಹೊಣೆಗಾರಿಕೆ. ಹಾಗಾಗಿ ಇವತ್ತು ಏನು ಈ ರೀತಿಯ ಕ್ರೌರ್ಯವಾದಂತ ಒಂದು ಅತ್ಯಾಚಾರ ನಡೆದಿದೆ, ಈ ಸಮುದಾಯಗಳ ಪರವಾಗಿ ಅತ್ಯಂತ ಸಮಾಜದ ಕಟ್ಟಕಡೆಯಲ್ಲಿ ಜೀವಿಸುವಂತ, ಕನಿಷ್ಠ ಅವರಿಗೆ ವಾಸದಕ್ಕೆ ಬೇಕಾಗಿರುವಂತ ಮನೆಗಳು, ಅವರ ನೆಲೆಗಳು, ಅವರಿಗೆ ರಕ್ಷಣೆಯ ರಕ್ಷಣೆಯ ಒಂದು ಜಾಗಗಳೇ ಇಲ್ಲದೆ ಇರುವಂತ, ಸೂಕ್ತವಾದಂತ ನ್ಯಾಯ ಸಿಗದೆ ಇರುವಂತ ಈ ಸಂದರ್ಭದಲ್ಲಿ ಆ ಸಮುದಾಯಗಳಿಗೆ ಒಂದು ನ್ಯಾಯವನ್ನ ಕೊಡಿಸಬೇಕಾದಂತ ಎಲ್ಲ ಜನಪರರು ಮತ್ತು ದಲಿತ ಪರ ಸಂಘಟನೆಗಳು ಮತ್ತು ವಿಶೇಷವಾಗಿ ಇವತ್ತು ಈ ಒಂದು ಪ್ರತಿಭಟನೆಯನ್ನ ತುರ್ತಾಗಿ ಆಯೋಜನೆ ಮಾಡಿರ್ತಕ್ಕಂಥ ತಮಟೆ ಮೀಡಿಯಾ ಎಲ್ಲ ಮುಖಂಡರಿಗೂ ಈ ಹೋರಾಟದ ಮೂಲಕ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ ಇದ್ವಿ.
ಸ್ನೇಹಿತರೆ, ಒಂದು ಈಗೆಲ್ಲರೂ ಕೂಡ ಅನೇಕ ಗಣ್ಯರೆಲ್ಲರೂ ಕೂಡ ಮಾತಾಡಿದ್ದಾರೆ. ಒಂದು ನನಗೆ ಬಹಳ ಕಾಡ್ತಿರುವಂಥದ್ದು ಒಂದು ಏನು ಅಂತ ಹೇಳಿದ್ರೆ, ಘಟನೆ ನಡೆದು ಹನ್ನೆರಡು ದಿನ ಆಗಿದೆ ಇವತ್ತಿಗೆ. ಹನ್ನೆರಡು ದಿನ ಆದರೂ ಕೂಡ ನಾಗರಿಕ ಸಮಾಜ ಮೌನವಾಗಿದೆ.
ಅದು ಈ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಪ್ರಗತಿಪರರು, ಹೋರಾಟಗಾರರು ಎಲ್ಲರೂ ಕೂಡ ಸೇರಿದಂತೆ ರಾಜ್ಯದಾದ್ಯಂತ ಇರ್ತಕ್ಕಂಥವ್ರು ಎಷ್ಟು ಮಟ್ಟಿಗೆ ಇದಕ್ಕೆ ಧ್ವನಿ ಆಗ್ಬೇಕಿತ್ತು ಅಷ್ಟು ಮಟ್ಟಿಗೆ ಧ್ವನಿ ಆಗ್ತಿಲ್ಲ ಅನ್ನೋ ಒಂದು ಆತಂಕ ಮತ್ತೆ ಬೇಸರ ಒಂದು ಕಾಡ್ತಾ ಇದೆ. ಅಂದ್ರೆ ಹೋರಾಟಗಳು ಹೋರಾಟಗಾರರಿಗೂ ಕೂಡ ಸಬ್ಜೆಕ್ಟ್ಗಳು ಅನ್ನೋದು, ವಿಷಯಗಳು ಅನ್ನೋದು ಒಂದು ಸೆಲೆಕ್ಟಿವ್ ಆಗ್ತಿದಾವ. ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅಥವಾ ತಮಗೆ ತೋಚದ ವಿಷಯಗಳು ಯಾವ್ದು ಸರಿ ಅನ್ಸುತ್ತೋ ಆ ವಿಷಯಗಳಿಗೆ ಮಾತ್ರ ಪ್ರತಿಭಟನೆಗಳು ಮಾಡೋ ನಿಟ್ಟಿನಲ್ಲಿ ಏನಾದ್ರು ಮುಂದಾಗ್ತಿದಾರ? ಈ ಒಂದು ಏನು ಇಬ್ರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಬರ್ಬರವಾಗಿ ಅತ್ಯಾಚಾರ ಆಗಿ ಕೊಲೆ ಆಗಿದೆ. ಇದಕ್ಕಿಂತ ದೊಡ್ಡ ಘಟನೆ ಇನ್ನೊಂದು ಯಾವ್ದಾದ್ರು ಇದೆಯಾ ಅಂತೇಳಿ ನನಗಂತೂ ಅನಿಸ್ತಿಲ್ಲ. ಇದಕ್ಕೆ ಪ್ರತಿಯೊಬ್ಬರು ಕೂಡ, ಅನ್ನ ತಿನ್ನುವ ಪ್ರತಿಯೊಬ್ಬರು ಕೂಡ ಈ ಘಟನೆಯನ್ನ ಖಂಡಿಸ್ಬೇಕು ಮತ್ತೆ ಬೀದಿಗಿಳಿಬೇಕು. ಆದ್ರೆ ಅದು ಆಗ್ತಿಲ್ಲ ಅನ್ನೋ ನಿಟ್ಟಿನಲ್ಲಿ ನನಗೆ ಸಿಕ್ಕಾಪಟ್ಟೆ ಬೇಸರ ಆಗಿ ನಮ್ಮ ತಂಡದಲ್ಲಿ ಮಾತಾಡ್ಕೊಂಡು ಇದ್ರ ಬಗ್ಗೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಅನ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಆರ್ಗನೈಸ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಇದು ಒಂದು ಘಟನೆ ಮಾತ್ರ ಅಲ್ಲ ಅನ್ನೋದು ನಮ್ಮೆಲ್ರಿಗೂ ಕೂಡ, ಇಲ್ಲಿರೋ ಎಲ್ರಿಗೂ ಕೂಡ ಗೊತ್ತಿರೋ. ರಾಜ್ಯದಾದ್ಯಂತ ಒಂದು ಒಂದು ಲೆಕ್ಕಾಚಾರ ಏನ್ ಹೇಳುತ್ತೆ, N C R B report ಏನ್ ಹೇಳುತ್ತೆ, ಪ್ರತಿ ಹದಿನಾರು ನಿಮಿಷಕ್ಕೆ ಒಬ್ಬ ಮಹಿಳೆ ಮೇಲೆ ಅತ್ಯಾಚಾರ ಆಗತ್ತೆ ಅಂತ ಹೇಳುತ್ತೆ. ಅದ್ರಲ್ಲೂ ಹೋಲ್ಸ್ಕೊಂಡ್ರೆ ಅದರಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಸೆವೆಂಟಿ ಇಂದ ಏಯ್ಟಿ ಪರ್ಸೆಂಟ್ ಅಷ್ಟು ದಲಿತ ಮಹಿಳೆಯರ ಮೇಲೆ ಆಗಿದೆ. ಈ ಡಾಟಾ ನಮ್ಮ ಕಣ್ಮುಂದೆ ಇದೆ. ಇದಕ್ಕೆ ಸರ್ಕಾರಗಳ ಮೇಲೆ ಒತ್ತಡ ತರಬೇಕಾದಂತ ಸಂಘಟನೆಗಳು, ಹೋರಾಟಗಾರರು ಯಾರೆಲ್ಲ ಇದ್ದಾರೆ ಅವ್ರುಗಳು ಆ ಕೆಲಸವನ್ನ ಮಾಡ್ತಿದ್ರ ಅನ್ನೋ ಅನುಮಾನ ಕಾಡ್ತಾ ಇದೆ. ಈಗ ತಾನೇ ಕಳೆದ ಒಂದು ನಾಲ್ಕು ದಿನದ ಹಿಂದೆ ಮೆಜೆಸ್ಟಿಕ್ ನಲ್ಲಿ ಒಬ್ಬ ಹೆಣ್ಮಗಳು, ಕಲಬುರಗಿಯ ಹೆಣ್ಮಗಳು ಕಾಣೆ ಆಗಿದೆ. ಯಾರೋ ಬಂದು ಕರ್ಕೊಂಡು ಹೋಗಿದ್ರು. ಆಕೆಯನ್ನ ಹುಡುಕ್ಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿ ಕೊನೆಗೆ ಹುಡುಕ್ಸಿದ್ವಿ. ಅಂದ್ರೆ ಸರ್ಕಾರನೂ ಕೂಡ ಇಡೀ ರಾಜ್ಯದಾದ್ಯಂತ ಮತ್ತೆ ಎಲ್ಲೆಲ್ಲಿ ಜನನಿಬಿಡ ಪ್ರದೇಶಗಳಿದಾವೆ ಇಲ್ಲಿ ಮಹಿಳೆಯರಿಗೆ ಸುರಕ್ಷಿತವಾದಂತ ವಾತಾವರಣ ಕಲ್ಪಿಸೋ ನಿಟ್ಟಿನಲ್ಲಿ ಏನಾದ್ರೂ ಫೇಲ್ಯೂರ್ ಆಗ್ತಿದಾವ? ಸರ್ಕಾರ ಬರೀ ಏನೋ ಆಡಳಿತ ಮಾಡ್ಕೊಂಡು ಅಥವಾ ಗ್ಯಾರಂಟಿ ಯೋಜನೆಗಳು ಮಾಡ್ಕೊಂಡು ಇರೋದು ಮಾತ್ರ ಅಲ್ಲ ಅವ್ರ ಜವಾಬ್ದಾರಿ. ಈ ತರದ ಎಲ್ಲ ಒಂದು ಒಂದು ನಾಗರಿಕ ಸಮಾಜ ಒಂದು ಶಾಂತಿಯುತವಾಗಿ ಒಂದು ರಕ್ಷಣೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಲ್ಪಿಸಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ. ಆದ್ರೆ ಅದನ್ನ ಮಾಡ್ತಿಲ್ಲ ಅಂದಾಗ ನಾಗರಿಕ ಸಮಾಜ ಎಚ್ಚೆತ್ಕೊಂಡು ಧ್ವನಿ ಎತ್ತಬೇಕಾಗತ್ತೆ. ಅದನ್ನ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಬೇಸರ ಆಗಿ ಈ ಒಂದು ಪ್ರೊಟೆಸ್ಟ್ ಅನ್ನ ಆರ್ಗನೈಸ್ ಮಾಡಿದ್ವಿ. ಈ ಕರ್ನಾಟಕದಾದ್ಯಂತ ಮತ್ತೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅನೇಕ ಹಿರಿಯ ಹೋರಾಟಗಾರರು, ಚಿಂತಕರು, ಬರಹಗಾರರು ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಇವತ್ತು ಅಲೆಮಾರಿ ಹೆಣ್ಮಕ್ಳ ಮೇಲೆ ಆಗಿರೋ ದೌರ್ಜನ್ಯವನ್ನು ನಾವು ಖಂಡಿತ ಖಂಡಿಸ್ತಿದ್ದೀವಿ. ಯಾಕಂದರೆ ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ತಮ್ಮ ಕೆಲಸನ ತಾವು ಮಾಡ್ಕೊಳ್ಳೋಕ್ಕೂ ಆಗದೆ ಈ ಥರ ದೌರ್ಜನ್ಯಗಳು ಮಾಡಿದರೆ ಈ ಅನ್ಯಾಯವನ್ನು ನಾವು ತುಂಬ ಖಂಡಿಸ್ತಿದ್ದೀವಿ. ಅದೇ ದಲಿತರ ಹೆಣ್ಮಕ್ಳ ಮೇಲೆ ಆದಾಗ ಯಾಕೆ ರಾಜ್ಯ ಸರ್ಕಾರ ಯಾಕೆ ಎಚ್ಚೆತ್ಕೊತಿಲ್ಲ, ಯಾಕೆ ಅವರು ಶಿಕ್ಷೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿದೆ ಅಂತ ನಾವು ಪ್ರಶ್ನೆ ಮಾಡ್ತಿದ್ದೀವಿ. ಈ ಥರ ಪ್ರತಿಯೊಂದು ಸರಿ ನಿರ್ಭಯ ವಿಷಯದಲ್ಲಿ ಇಡೀ ದೇಶವೂ ಎಚ್ಚೆತ್ಕೊಂಡಿದೆ, ಹೋರಾಟಗಳಾಗಿದೆ ಮತ್ತು ಏನೇನೋ ಮಾಡೋರೆ. ಆದರೆ ಈ ದಲಿತರ ಹೆಣ್ಣು ಮಕ್ಕಳ ಮೇಲೆ ಆದಾಗ ಯಾಕೆ ಇಷ್ಟು ಈಸಿಯಾಗಿ ತಗೊಂಡು ಬಿಟ್ಬಿಟ್ಟವ್ರೆ ಅಂತ ನಮಗೆ ತುಂಬ ಬೇಸರ ಆಗ್ತಿದೆ. ಇದನ್ನ ನಾವು ತುಂಬ ಖಂಡಿಸ್ತಿದ್ದೀವಿ. ಇವ್ರಿಗೆ ನ್ಯಾಯ ಸಿಗಬೇಕು, ಅಲೆಮಾರಿ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಮತ್ತು ದಲಿತರ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಇಂಥ ದೌರ್ಜನ್ಯ ಮಾಡೋರ ಮೇಲೆ ಎಂಥ ಶಿಕ್ಷೆ ಆಗಬೇಕಾದ್ರೆ ಅದು ದೇವ್ರು ನೋಡೋಕ್ಕೂ ಇಷ್ಟಪಡಬಾರ್ದು, ಅಂಥ ಶಿಕ್ಷೆ ಆಗಬೇಕಂತ ನಾವು ಕೋರ್ತಿದ್ದೀವಿ.